ಅಂತ. ಆದ್ರೆ ಏನ್ ಮಾಡೋದು, ಮಾತಾಡದೆ ಮೌನವಾಗಿದ್ರೂ ಕಷ್ಟ. ಅದೆಂತದ ನಿನ್ನೆ ಮಂಡ್ಯದಲ್ಲಿ ಎಲ್ಲೋ ಹಳೆ ವಿಡಿಯೋ ಪ್ಲೇ ಮಾಡೋರಂತೆ. ನಾನು ಅದಕ್ಕೆ ಹೇಳಿದ್ದು ಸಿಡಿ ಶಿವು ಅಂತ. ವಿಡಿಯೋ ಪ್ಲೇ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಆ ಹುಟ್ಟು ಚಾಳಿ, ಆ ಹುಟ್ಟಿನ ಚಾಳಿ ಎಲ್ಲಾದ್ರೂ ಹೋಗ್ತದ? ಅದು ಈ ನಾಡಿನ ಜನತೆ ಮುಂದೆ ಹೇಳಿದ್ರು, ನನ್ನ ಮಂಡ್ಯ ಜಿಲ್ಲೆಯ ಜನತೆ ಮುಂದೆ ಹೇಳಿದ್ರು, ಕುಮಾರಸ್ವಾಮಿ ಒಂದ್ಸಲ ಮುಖ್ಯಮಂತ್ರಿ ಆಗಿದ್ದಾರೆ, ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆದರು, ದೇವೇಗೌಡರು ಮುಖ್ಯಮಂತ್ರಿ ಆದರು, ನನಗೂ ಒಂದು ಅವಕಾಶ ಕೊಟ್ರಪ್ಪ, ನನಗೂ ಪೇಪರ್ ಪೆನ್ನು ಸೈನ್ ಮಾಡಾಕೋದಕ್ಕೆ ಪೇಪರ್ ಪೆನ್ನು ಕೊಡಿ ಅಂತ ಕೇಳಿದ್ರು. ಪೇಪರ್ ಪೆನ್ನು ಕೊಟ್ರಿ ನಾಡಿನ ಜನತೆ ಅವರಿಗೆ. ನೀರಾವರಿ ಮಂತ್ರಿಗಳಿದ್ದಾರೆ, ಅವೆಂತವ ವಿಡಿಯೋಗಳಿಗೆ ಆಮೇಲೆ ಉತ್ತರ ಕೊಡಲ್ಲ, ಇನ್ನು ಸಮಯ ಇದೆ. ಆ ವಿಡಿಯೋದಲ್ಲೇನೋ ನಾವು ಮಾತಾಡಿರೋ ಹೇಳೋವಂತಲ್ಲ. ನಿಮ್ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಗ್ಗೆ ಏನೇನ್ ಮಾತಾಡಿದ್ರು ಅನ್ನೋ ಸ್ವಲ್ಪ ತೆಗೀರಿ ಒಂದ್ಸಲ, ರಿವೈಂಡ್ ಮಾಡಿ. ಸೋನಿಯಾ ಗಾಂಧಿ ಬಗ್ಗೆ, ಕಾಂಗ್ರೆಸ್ ನಾಯಕರ ಬಗ್ಗೆ ನಮ್ಮಲ್ಲಿದ್ದಾಗ ಅವರೇನ್ ಮಾತಾಡಿದ್ರು ಅದೊಂದ್ ಸ್ವಲ್ಪ ರಿವೈಂಡ್ ಮಾಡಿ ಜನಕ್ಕೆ ಹಾಕ್ಸೋದಲ್ವಾ? ಬರೀ ನಮ್ದು ಯಾಕೆ ಹಾಕ್ತೀರಿ? ರಾಜಕೀಯದ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹಲವಾರು ಬಾರಿ ಒಂದೊಂದು ರೀತಿಯ ಕೆಲವು ಸರ್ಕಾರಗಳ ಭದ್ರತೆಯ ಹಿನ್ನೆಲೆಯಲ್ಲಿ ಅತಂತ್ರ ಪರಿಸ್ಥಿತಿಗಳಲ್ಲಿ ಕೆಲವು ತೀರ್ಮಾನಗಳಾಗ್ತವೆ. ಆ ತೀರ್ಮಾನಗಳಲ್ಲಿ ಆದಂಥದ್ದನ್ನೇ ಇವತ್ತು ನೀವೇನ್ ಹೇಳ್ತೀರಿ? ಇವತ್ತು ನನ್ನ ಬಗ್ಗೆ ಏನ್ ಚರ್ಚೆ ಮಾಡ್ತೀರಿ? 2018ರಲ್ಲಿ ನಾನು ಅರ್ಜಿ ಹಾಕೊಂಡು ಹೋಗಿದ್ದ ಅವ್ರ ಮನೆ ಮುಂದೆ, ಕಾಂಗ್ರೆಸ್ ನಾಯಕರಿಗೆ ಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ. ಮುಖ್ಯಮಂತ್ರಿ ಮಾಡೋದಕ್ಕೆ ನೀವೇ ಆಗಬೇಕು ಅಂತ ಬಂದ್ರಿ, ಮುಖ್ಯಮಂತ್ರಿನೂ ಮಾಡಿದ್ರಿ, ನಡೆಸ್ಕೊಂಡಿದ್ ಹೇಗೆ ನೀವು? ನನ್ನ ರೈತರು ಸಾಲ ಮನ್ನಾ ಮಾಡಬೇಕಾಗಿತ್ತು, ಅದು ಒಂದಕ್ಕೆ ಸಹಿಸ್ಕೊಂಡು 14 ತಿಂಗಳು ಸರ್ಕಾರ ನಡೆಸಿದೆ ನಾನು. ಯಾವಾಗ ನನ್ನ ರೈತರು ಸಾಲ ಮನ್ನಾ ಮಾಡಲಿಕ್ಕೆ 25,000 ಕೋಟಿಯನ್ನ ಹೊಂದಿಸಿ ನನ್ನ ರೈತರು ಸಾಲ ಮನ್ನಾ ಮಾಡಿದೆ, ಆಮೇಲೆ ಈ ಸರ್ಕಾರದ ನಡವಳಿಕೆ ನನ್ನನ್ನ ಯಾವ ರೀತಿ ನಡೆಸ್ಕೊಂಡಿದ್ರು ಅದರ ಪ್ರಯುಕ್ತ ಸರ್ಕಾರ ಹೋಗ್ಲಿಕ್ಕೆ ಕಾರಣ. 2006 ಯಡಿಯೂರಪ್ಪನವರು ನಾವು ಸರ್ಕಾರ ಮಾಡಿದ್ರು. ಆ 20 ತಿಂಗಳ ನನ್ನ ಆಡಳಿತ ಯಡಿಯೂರಪ್ಪನವರ ಜೊತೆಗೂಡಿ ಯಾವ ರೀತಿ ನಡೆಸಿದ್ದೇವೆ ಇವತ್ತು ಈ ನಾಡಿನ ಜನತೆ ಮೆಚ್ಕೋತಾರೆ. ಇವತ್ತು ಕುಮಾರಸ್ವಾಮಿಯನ್ನ ಗುರುತಿಸಿದ್ರೆ ಅವತ್ತಿನ 20 ತಿಂಗಳ ನಮ್ಮ ಆಡಳಿತ, ಆ ಆಡಳಿತವನ್ನ ಇವತ್ತೂ ಮೆಚ್ಚಿ, ಇಲ್ಲಪ್ಪ ಕುಮಾರಣ್ಣ ನಮ್ಮ ಕುಟುಂಬದ ಮಗನಾಗಿ ನಮ್ಮ ಕಷ್ಟ ಸುಖದಲ್ಲಿ ಇರ್ತಾನೆ ಅಂತ ಹೇಳಿ ಇವತ್ತು ನನ್ನನ್ನ ರಾಜಕೀಯದಲ್ಲಿ ಉಳಿಸಿದ್ರೆ ಆ 20 ತಿಂಗಳ ಆಡಳಿತ ಈ ಭಾಗದ ನನ್ನ ತಂದೆ ತಾಯಿಗಳು ಅನ್ನೋದನ್ನ ನನ್ನ ಕೊನೆ ಉಸಿರುವರೆಗೂ ಮರೆಯಲ್ಲ.
ಪಾಪ ನಿನ್ನೆ ಹೇಳಿದ್ದಾರೆ ಇಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರೆ, ಸಾರಿ, ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ರೆ, ಲೋಕಸಭೆಗೆ ಆಯ್ಕೆಯಾಗೋದ್ರೆ 24 ಗಂಟೆಯಲ್ಲಿ ಮೇಕೆದಾಟಿನ ಪ್ರಧಾನಮಂತ್ರಿಗಳಿಗೆ ಹೇಳಿ ಅನುಮತಿ ಕೊಡಿಸ್ತೀನಿ ಅಂತ ಭಾಷಣ ಮಾಡಿದ್ರು. ಎಲ್ಲಿ ಕುಮಾರಸ್ವಾಮಿ ಅವರೇ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಮುಂದುವರೆದ ಭಾಗ ಏನ್ ಹೇಳಿದ್ದೀನಿ ಅಲ್ಲಿ, ನೀವು ತಮಿಳುನಾಡಿನ ಸರ್ಕಾರದ ಜೊತೆ ಸಂಬಂಧ ಏನ್ ಇಟ್ಕೊಂಡಿದ್ದೀರಿ, DMK ಜೊತೆ ನಿಮ್ಮ ಚುನಾವಣಾ ಹೊಂದಾಣಿಕೆಯನ್ನು ಇಟ್ಕೊಂಡಿದ್ದೀರಿ, ನೀವು ಅಲ್ಲಿ ಆ ತಮಿಳುನಾಡು ಸರ್ಕಾರವನ್ನು ಒಪ್ಪಿಸಿ 25 ನಿಮಿಷದಲ್ಲಿ ನಿಮ್ಮ ಮೇಕೆದಾಟಿಗೆ ಪರ್ಮಿಷನ್ ಕೊಡಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತ ಹೇಳಿದ್ದೇನೆ. ಇವತ್ತು 124 ಅಡಿ ನೀರು ಆ ಮೈಸೂರು ಅರಸರು ಕಟ್ಟಂತ ಕೆರೆ, ಕನ್ನಂಬಾಡಿ ಕಟ್ಟೆ ವಿಶ್ವೇಶ್ವರಯ್ಯ ಅವರ ದೇಣಿಗೆ ಮಾರ್ಗದರ್ಶನ 124 ಅಡಿ ನೀರು ತುಂಬಿ ತಮಿಳುನಾಡಿಗೆ ನಿರರ್ಗಳವಾಗಿ ಹರಿದೋಯ್ತು. ನಿರರ್ಗಳವಾಗಿ ದಿನಕ್ಕೆ 1.5 ಲಕ್ಷ, 1.75 ಲಕ್ಷ ಕ್ಯೂಸೆಕ್ಸ್ ನೀರು ಹರಿದೋಯ್ತು. ಅಂದ್ರೆ ದಿನಕ್ಕೆ 17, 15 TMC ನೀರು ಹೋಯ್ತು. ಪಾಪ ಇಲ್ಲಿ ಎಂತದ ನೋಡಿದೆ, ಪ್ರಕಟಣೆ ನೋಡಿದೆ, ಈಗ ಪ್ರಕಟಣೆ ನೋಡಿದೆ, ಒಂದು ನಿಮಿಷ ಸಮಾಧಾನವಾಗಿ ಕೇಳಿ. ನನ್ನ ರೈತರು ಭತ್ತ ಒಟ್ಲು ಬಿಟ್ಟು ನಾಟಿ ಮಾಡಲಿಕ್ಕೆ ನೀರನ್ನ ಆಗಸ್ಟ್ 1ನೇ ತಾರೀಕಿನಿಂದ ಡಿಸೆಂಬರ್ 14ನೇ ತಾರೀಕಿನವರೆಗೆ ಬಿಟ್ಟು ಬಿಟ್ಟು 18 ದಿನಕ್ಕೆ ಒಂದೊಂದು ತಿಂಗಳಿಗೆ ನೀರು ಕೊಡ್ತಕ್ಕಂತ ಆದೇಶ, ಕಟ್ಟು ನೀರನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದರೆ ನಿಮ್ಮ ನಾಚಿಕೆ ಆಗೋದಿಲ್ವಾ ಅಂತ ಕೇಳಲಿಕ್ಕೆ ಬಯಸ್ತೇನೆ. 2ನೇ ತಾರೀಕು ತಮಿಳುನಾಡಿನ ರೈತರು ಏನ್ ಭಾಷಣ ಮಾಡಿದ್ದಾರೆ, ಪೇಪರ್ ಏನಾದ್ರು ಓದೋ ಅಭ್ಯಾಸ ಇದ್ರೆ, ಯಾಕಂದ್ರೆ ನಿಮಗೆ ಪೇಪರ್ ಓದೋ ಟೈಮ್ ಇಲ್ಲ ಇಲ್ಲಿ. ಗುಂಜದೆ ಹೆಂಗೆ ಅಂತೇಳಿ ದಿನ ಬೆಳಗ್ಗೆ ಎದ್ರೆ ಬೆಳಗ್ಗೆ ಎಷ್ಟು ಗುಂಜಬೇಕು ದುಡ್ಡನ್ನ ಜನಗಳ ಹತ್ರ ಅಂತ, ಅದಕ್ಕೆ ನಿಮಗೆ ಸಮಯ ಇಲ್ಲ. 2ನೇ ತಾರೀಕಿನಂದು ತಮಿಳುನಾಡಿನ ರೈತರು ಯಾವ ನಮ್ಮ KRS, Harangi, Kabini ಜಲಾಶಯಗಳು, ಹೇಮಾವತಿ ಜಲಾಶಯ ಪ್ರಕೃತಿಯ ಒಂದು ಸಹಕಾರದಲ್ಲಿ, ಸರಿ, ಪ್ರಕೃತಿಯ ಸಹಕಾರದಲ್ಲಿ ಇವತ್ತು ನಮ್ಮ ಜಲಾಶಯಗಳು ತುಂಬಿದ್ರೆ ನೀರೇ ಸರಾಗವಾಗಿ ಹೋಗ್ತಾ ಇದೆ. ಒಂದು ನಾನು ಹೇಳ್ತೀನಿ, ನನ್ನ ಜನತೆ ನನಗೇನು ಆಶೀರ್ವಾದ ಮಾಡಿದೆ ಈ ವರ್ಷ ನನ್ನ ರೈತ ಬಂಧುಗಳು ಯಾವ ಒಂದು ಸಮಸ್ಯೆಗಳಿಲ್ಲದೆ ನಿಮ್ಮ ಕೃಷಿ ಚಟುವಟಿಕೆಯನ್ನ ಸರ್ಕಾರಗಳು ನಿಮ್ಮ ಪರವಾಗಿ ಇಲ್ಲದೆ ಇದ್ರು ನನ್ನನ್ನು ಒಳಗೊಂಡಂತೆ ಹೇಳ್ತೇನೆ ನಾನು.
ಯಾವುದೇ ಸರ್ಕಾರಗಳು ಈಗ ನಿಮ್ಮ ಪರವಾಗಿ ನ್ಯಾಯವನ್ನು ಕೊಡಿಸ್ಲಿಕ್ಕೆ ನಾವು ಇನ್ನೂ ತಡ ಮಾಡಿದ್ರು, ಆ ಪ್ರಕೃತಿಯ ಸಹಕಾರದಲ್ಲಿ ಈ ಬಾರಿ ನೀರು ಬರಲಿಕ್ಕೆ ಕಾರಣ ಕುಮಾರಸ್ವಾಮಿಗೆ ಇನ್ನೂ ಸ್ವಲ್ಪ ಸಮಯ ಬೇಕು ಅನ್ನೋದು ಆ ತಾಯಿ ಚಾಮುಂಡೇಶ್ವರಿ ಗೊತ್ತಿದೆ. ಇದನ್ನು ಸರಿಪಡಿಸ್ಲಿಕ್ಕೆ ನೀರು ಇವತ್ತು ನಿರರ್ಗಳವಾಗಿ ತುಂಬಿತು. ಪಾಪ ಹೇಳಿದ್ರು ನಮ್ಮ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷಗಳು ಹೇಳ್ತೇವೆ ನನ್ನ ಕಾಲಗುಣ ಸರಿ ಇಲ್ಲ ಅಂತ ಹೇಳಿ, ಈಗ ಮಳೆ ಆಗ್ಬಿಡ್ತು ಅಂತ ಹೇಳಿ. ಮಳೆ ಆಗದಕ್ಕೆ ಕಾರಣ ಈ ಜಿಲ್ಲೆಯ ಜನ ನಮ್ಮ ಮನೆ ಮಗ ನಿಂತಿದ್ದಾನೆ ಅಂತ ಹೇಳಿ ಮತ ಕೊಟ್ಟಲ್ಲ, ಈ ಮಗನಿಗೆ ತೊಂದರೆ ಆಗದು ಬೇಡ ಅಂತ ಹೇಳಿ ಆ ತಾಯಿ ಚಾಮುಂಡೇಶ್ವರಿ ನನ್ನ ಮಂಡ್ಯ ಜಿಲ್ಲೆಯ ಜನ ನೆಮ್ಮದಿಯಿಂದ ಭತ್ತ ಬೆಳೀಲಿ ಅಂತ ಹೇಳಿ ಆ ತಾಯಿ ಆಶೀರ್ವಾದ ಮಾಡಿದ್ದಾರೆ. ತಮಿಳುನಾಡಿನ ರೈತ ಬಂಧುಗಳು ಕೇಳಿ, ನನ್ನ ಮಾತು ಕೇಳಿ, ಇಲ್ಲಿ ಒಂದು ಮಾತು ಹೇಳ್ತಾ ಇದ್ದೇನೆ. ತಮಿಳುನಾಡಿನ ರೈತ ಬಂಧುಗಳು ಹೇಳಿದ್ದಾರೆ, ಯಾವೊಂದು ಮೆಟ್ಟೂರಿನ ಜಲಾಶಯ ತುಂಬಿ ಸಮುದ್ರಕ್ಕೆ ಈಗ ನೀರು ಹರಿದೋಯ್ತು. ನಾವು ಜೂನ್ ಜುಲೈ ತಿಂಗಳಿನಲ್ಲಿ ನೀರು ಕೊಡಬೇಕಾಗಿದ್ದು 37 TMC ನೀರಷ್ಟೇ. ಆಗ ನಿನ್ನೆ ಅವರೇ ಬಂದಿಲ್ಲಿ ಭಾಷಣ ಮಾಡೋರೆ, ತಮಿಳುನಾಡಿಗೆ 160 TMC ನೀರು ಹೋಗಿದೆ ಅಂತ ಭಾಷಣ ಮಾಡೋರೆ ಪತ್ರಿಕೆಯಲ್ಲಿ ಓದ್ತೆ. ನಾವು 2 ತಿಂಗಳಿಗೆ ಬಿಡಬೇಕಾಗಿದ್ದು 32 TMC ನೀರು. ಒಂದೇ ತಿಂಗಳಿನಲ್ಲಿ ತಿರುಗಿ 15-17 TMC ನೀರು ಹರಿದು ಹೋಯ್ತು ಇಲ್ಲಿಂದ. ಇಲ್ಲಿ ನಮ್ಮ ರೈತ ಬಂಧುಗಳಿಗೆ ಮಳವಳ್ಳಿ, ಕೊಪ್ಪ ಭಾಗದಲ್ಲಿ ಇನ್ನೂ ಕೆರೆ ನೀರು ತುಂಬಿಸ್ಲಿಲ್ಲ ನಿಮ್ ಯೋಗ್ಯತೆಗೆ, ಇನ್ನೂ ನೀರು ಬಿಡಲಿಲ್ಲ. ಅಲ್ಲಿ ಬರೀತಾರೆ ಪತ್ರಿಕೆನಲ್ಲಿ, ತಮಿಳುನಾಡಿನಲ್ಲಿ ಸೇಲಂ ಹತ್ರ ಒಂದು ಪುಟ್ಟ ಜಲಾಶಯ ಕಟ್ಟಿದ್ದಾರೆ, 700 ಕೋಟಿ ಹಣ ಖರ್ಚು ಮಾಡಿದ್ದಾರೆ, 100 ಕೆರೆಗೆ ಇವತ್ತು ನೀರು ತುಂಬಿಸ್ಕೊಂಡು ಹೊರಟಿದ್ದಾರೆ ಅಲ್ಲಿ. ಇಲ್ಲಿ ನಮ್ಗಿರೋ ಕೆರೆಗಳಿಗೇನೆ ನೀರು ತುಂಬಿಸ್ದೆ ಅವ್ರನ್ನ ಮೆಚ್ಚಿಸ್ಲಿಕ್ಕೆ DMK ಅವರನ್ನ ಪಾರ್ಲಿಮೆಂಟ್ ನಲ್ಲಿ ನರೇಂದ್ರ ಮೋದಿ ಅವರು ಮಾತನಾಡ್ತಾ ಇದ್ರೆ ಅವ್ರಿಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಡದೆ ಗೇಲಿ ಮಾಡ್ತಕ್ಕಂಥ DMK ಅವರಿಗೆ ಇವತ್ತು ನೀವಲ್ಲಿ ಸರಾಗವಾಗಿ ನೀರು ಬಿಟ್ಟಿದ್ದೀರಿ. ರಾಜ್ಯಸಭೆಯಲ್ಲಿ 92 ವರ್ಷದ ನೀವು ಶಕ್ತಿ ಕೊಟ್ಟಂತ ಸನ್ಮಾನ್ಯ ದೇವೇಗೌಡರು ಎದ್ದು ನಿಲ್ಲಿಕ್ಕಾಗೋದಿಲ್ಲ. ಆದರೂ ಟೇಬಲ್ ನ ಹಿಡ್ಕೊಂಡು ಎದ್ದು ಕಾವೇರಿ ನೀರಿನ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ, ಮೇಕೆದಾಟಿನ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋದ್ರೆ ನಿಮ್ಮ ಅಂಗಪಕ್ಷ DMK ಅವರು ದೇವೇಗೌಡರ ವಿರುದ್ಧ ಕೂಗಾಡ್ಲಿಕ್ಕೆ ಎದ್ದು ನಿಲ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲಿ ಹೋಗಿದ್ದಾರೆ? ಪ್ರಿಯಾಂಕಾ ಖರ್ಗೆ ಅವರನ್ನು ಕೇಳ್ತೇನೆ, ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರು ದೇವೇಗೌಡರು ಮಾತಾಡಕ್ಕೆ ಎದ್ದು ನಿಂತ್ಕೊಂಡ್ರೆ ಒಬ್ಬ ಕಾಂಗ್ರೆಸ್ನ ನಾಯಕ ಯಾರಾದ್ರೂ ದೇವೇಗೌಡರಿಗೆ ಬೆಂಬಲವಾಗಿ ನಿಂತಿದ್ದೀರಾ ಅಲ್ಲಿ? ನಾನು ಇವತ್ತೊಂದು ಮಾತು ಹೇಳ್ತೇನೆ, ನಾನು ನನ್ನ ಜನತೆಗೆ ದ್ರೋಹ ಮಾಡಲ್ಲ.
2 ತಿಂಗಳಾಗಿದೆ ನಾನೀಗ ಕೇಂದ್ರದಲ್ಲಿ ಮಂತ್ರಿ ಆಗಿ. 2 ತಿಂಗಳು ಇನ್ನೂ ಸಂಪೂರ್ಣ ಆಗಿಲ್ಲ, ಇನ್ನು 2 ತಿಂಗಳಾಗಿದೆ. ಆಗಲೇ ನನ್ನಿಂದ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಚಾರ್ಜ್ ಏನ್ ಮಾಡ್ತಾ ಇದ್ದೇನೆ. ಇದು ಒಂದು ಮಾತು ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಇವತ್ತು ಯಾವ ತಮಿಳುನಾಡಿನ ರೈತ ಬಂಧುಗಳು ಹೇಳಿದ್ದಾರಲ್ಲಿ ಇನ್ನೊಂದು ಜಲಾಶಯದ ಅವಶ್ಯಕತೆ ಇದೆ, ನೀರು ಹರಿದು ಸಮುದ್ರಕ್ಕೆ ಹೋಗ್ತಾ ಇದೆ, ಇದನ್ನ ಅವ್ರೇನ್ ಹೇಳಿದ್ದಾರೆ, ಇದೆಲ್ಲವನ್ನ ಇಟ್ಕೊಂಡೆ ಕಾನೂನುಬದ್ಧವಾಗಿಯೇ ಮೇಕೆದಾಟಿಗೆ ಪರ್ಮಿಷನ್ ಕೊಡ್ಸಪ್ಪ, ಪರ್ಮಿಷನ್ ಕೊಡ್ಸಪ್ಪ ಅಂತ ಹೇಳ್ತಾರೆ. ಯಾಕಪ್ಪ ಆಗಿದ್ರೆ ಸಂಗಮದಿಂದ ಪಾದಯಾತ್ರೆ ಹೋಗ್ಬೇಕಾಗಿತ್ತು ನಮ್ ಪರ್ಮಿಷನ್ ಕೇಳಕ್ಕೆ, ಮತ್ತೆ ಓಡಾಡಿದ್ ಯಾಕೆ ನೀವು ಪಾದಯಾತ್ರೆ ಮಾಡಿದ್ದು? ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ಹಕ್ಕು. ಇದು ಒಂದು ನನ್ನ ಜನತೆಗೆ ಮನವಿ ಮಾಡ್ತೇನೆ. ಅದಷ್ಟೇ ಅಲ್ಲ, ನಿಖಿಲ್ ಕುಮಾರಸ್ವಾಮಿ ಹೇಳ್ತಾ ಇದ್ರು ನಮ್ಮ ರೈತರ ಕಷ್ಟ, ನಮ್ಮ ರೈತರ ಮಕ್ಕಳ ಕಷ್ಟ ಏನು ಅಂತ ಹೇಳಿ. ಇವತ್ತು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಮುಚ್ಚೋಗಿದೆ, 8 ವರ್ಷ 10 ವರ್ಷ ಆಗಿದೆ. ಇವತ್ತು ಆ ಪ್ಲಾಂಟ್ ನ ಓಪನ್ ಮಾಡಬೇಕಾದ್ರೆ ಇನ್ನೊಂದು 50 ವರ್ಷದಕ್ಕೆ ಜೀವ ಕೊಡಬೇಕು ಅಂದ್ರೆ 10ರಿಂದ 15 ಸಾವಿರ ಕೋಟಿ ಇವತ್ತಲ್ಲಿ ಹಣ ವಿನಿಯೋಗ ಆಗಬೇಕಾಗಿದೆ. ಎಲ್ಲ ಪಾಂಡವಪುರ, ನಾಗಮಂಗಲ, ಕೆಆರ್ಪೇಟೆ ಜನ ಇವತ್ತಲ್ಲಿದ್ದಾರೆ ಭದ್ರಾವತಿನಲ್ಲಿ. ಇವತ್ತು ಅದಕ್ಕೆ ಏನ್ ಕಾಯಕಲ್ಪ ಕಲ್ಲು ಕೊಡಬೇಕು ಅಂತ ಹೇಳಿ ಯಾವ ರೀತಿ 2 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲಿಯ ಒಂದು ಆಡಳಿತದ ವ್ಯವಸ್ಥೆಗಳು ಒಂದು ರೀತಿ ಇದೆ. ಇವತ್ತು ನೀವು ಕೆಲಸ ಕಳಿಸಿದ್ದೀರಿ, ನನ್ನಿಂದ ಬಹಳ ನಿರೀಕ್ಷೆ ಇಟ್ಟುಕೊಂಡಿದ್ದೀರಿ. ಆ ನಿರೀಕ್ಷೆಯನ್ನ ಯಾವುದೇ ಕಾರಣಕ್ಕೂ ಹುಸಿಗೊಳಿಸಲ್ಲ. ಇವತ್ತು ಈ ಸರ್ಕಾರವನ್ನ ತೆಗೀತಕ್ಕಂಥ ವಿಷಯದಲ್ಲಿ ನಮ್ಮ ಹೋರಾಟ ಏನಿದೆ, ನಿಮ್ಮ ಒಂದು ಬೆಂಬಲ ಇವತ್ತು ಬೇಕಿದೆ. ನಾನು ಇವತ್ತು ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೇನೆ, ಹಣದ ದಾಹದಲ್ಲಿ ಏನಿದ್ದೀರಿ, ಹಲವಾರು ಕುಟುಂಬಗಳನ್ನ ನಾಶ ಮಾಡಿದ್ದೀರಿ. ಇವತ್ತು ಬಾಂಗ್ಲಾದೇಶದಲ್ಲಿ ಹೋಗ ನೋಡಿ, ಶ್ರೀಲಂಕಾ ಆಯ್ತು, ಶ್ರೀಲಂಕಾ ಆಗಿದೆ. ಇದೇ ಬಾಂಗ್ಲಾದೇಶದಲ್ಲಿ ಯಾವ ಆಡಳಿತದ ಪಕ್ಷದ ಸಂಸತ್ ಸದಸ್ಯರು ಯಾವ ಆಡಳಿತ ಪಕ್ಷದಲ್ಲಿ ಅಧಿಕಾರದಲ್ಲಿ ಇದ್ರು ಅಂತವ್ರು ಕಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆ ಇವತ್ತು ಯುವಕರು ಹೋಗಿ ಬೆಂಕಿ ಇಟ್ಟಿದ್ದಾರೆ. ಸಾಕು ನಿಮ್ಮ ಹಣದ ವ್ಯಾಮೋಹ, ಈ ಲೂಟಿ ಮಾಡಿದ್ರೆ ಸಾಕು. ಕಂಡ್ ಕಂಡವರನ್ನ ಹೆದರಿಸಿ ಜೀವ ಬೆದರಿಕೆ ಹಾಕಿ ಏನನ್ನು ಮಾಡಿದ್ದೀರಿ? ನನ್ನನ್ನು ಪ್ರಶ್ನೆ ಮಾಡ್ತೀರಾ? ತಯಾರಾಗಿದ್ದೇನೆ. ಯಾವ ತನಿಖೆಯನ್ನು ನೀವು ಮಾಡಿದ್ರು ಬರೀ ನನ್ನ ಕುಟುಂಬದ ಅಂತ ಅಂದ್ರೆ, ನನಗೆ ಕುಟುಂಬ ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಒಬ್ಬನೇ ಮಗಿರೋದು. ಇಲ್ಲಿ ಪ್ರಶ್ನೆ ನಿಮ್ಮ ಅಣ್ಣ ಕೇಳ್ತೀರಿ, ನಮ್ಮ ಅಣ್ಣನ ವಿಷಯ ಕೇಳ್ತೀರಿ, ಅವನ ಆಸ್ತಿ ಸಂಪಾದನೆ ಮಾಡಬಾರ್ದು ಅಂತ ಯಾರಿಗೂ ಇಲ್ಲಿ ಆ ಸಂವಿಧಾನದಲ್ಲಿ ಹಕ್ಕಿಲ್ಲ ಅಂತ ಇದೆ. ಸಂಪಾದನೆ ಮಾಡಕ್ಕೂ ಒಂದು ವಿಧಾನ ಇದೆ ಸಂಪಾದನೆ ಮಾಡೋದಕ್ಕೆ. ಇಲ್ಲ ಎಲ್ಲಾದ್ರೂ ಹೋಗಿ ಸರ್ಕಾರಿ ಭೂಮಿಗೆ ಫೆನ್ಸಿಂಗ್ ಹಾಕಿದೀವ, ಈಗ 14 ಸೈಟ್ ತಗೊಂಡವರಲ್ಲ, ಆ ರೀತಿ ಮಾಡಿದೀವ. ದೇವೇಗೌಡರ ಮೇಲೆ ಇಲ್ಲ ಸಲ್ಲದ ಅಪಾದನೆ ಮಾಡಿದ್ರು ರಾಮಕೃಷ್ಣ ಹೆಗಡೆ ಅವರ ಕಾಲದಿಂದ. ಇನ್ನೂ ದೇವೇಗೌಡರು ಬದುಕಿದ್ದಾರೆ. ಒಂದ್ ಸ್ವಂತ ಮನೆಯವರ ಹೆಸರಿನಲ್ಲಿ ಇಲ್ಲ. ದೇವೇಗೌಡರು 60 ವರ್ಷ ರಾಜಕೀಯ ಮಾಡಿ ನನ್ನೆ ಮೊನ್ನೆ ಬಂದಂತವ್ರು ಏನೇನ್ ಮಾಡ್ಕೊಂಡವ್ರೆ ಗೊತ್ತಿಲ್ಲ. ನಮ್ಮ ಆಸ್ತಿ ಕೇಳ್ತಾರೆ. ಪಾಪ ಚಿನ್ನ ಬೆಳ್ಳಿ ಅಳಿತಿದ್ರಲ್ಲ ಕೃಷ್ಣದೇವನ ಕಾಲದಲ್ಲಿ, ಕೃಷ್ಣದೇವರಾಯ ಪಾಪ ಅಲ್ಲಿ ಬರೋರು ನಮ್ಮ ಕೊಡಳಿಗೆ, ದೊಡ್ಡರಳಿಗೆ ಬಂದು ಚಿನ್ನ ಖರೀದಿ ಮಾಡ್ಕೊಂಡು ಅಲ್ಲಿಡೋರು ಮಾರಾಟ ಮಾಡಕ್ಕೆ ಕೃಷ್ಣದೇವರಾಯರು. ಆ ವಂಶಸ್ಥರು ಇವರು ಇಲ್ಲಿ ಬಂದು ಚರ್ಚೆ ಮಾಡ್ತಾರೆ. ತಯಾರಾಗಿದ್ದೇನೆ, ನಿಮ್ ಸರ್ಕಾರ ಇದೆ, ಯಾವ ತನಿಖೆ ಬೇಕಾದ್ರೂ ಮಾಡಿ. ಆದ್ರೆ ಇವತ್ತು ಲೂಟಿ ಏನ್ ಮಾಡ್ತಾ ಇದ್ದೀರಿ? ಇವತ್ತು ರಾಜ್ಯವನ್ನ ಲೂಟಿ ಮಾಡಿ ನನ್ನ ರೈತರ ಬದುಕನ್ನ ಹೈರಾಣ ಮಾಡ್ತಾ ಇದ್ದೀರಿ. ಅಲ್ಲ, ಇನ್ನ 2 ಕಿಲೋಮೀಟರ್, ಒಂದೇ ನಿಮಿಷ ನನಗೆ, ಒಂದೇ ನಿಮಿಷ, ಒಂದು ನಿಮಿಷ. ನಾನು ನಿನ್ನೇನೋ ಹೇಳಿದ್ರೆ, ನಿನ್ನೆ ಪಾಪ ಏನೋ ಕುಮಾರಸ್ವಾಮಿ ಇಂಡಸ್ಟ್ರಿ ತಂದ್ರೆ ಏನೋ ಬಂದ್ರೆ ಅದೇನೋ ಜಾಗ ಕೊಡ್ತಾರಂತೆ. ಒಂದ್ ನಿಮಿಷ, ಒಂದೇ ನಿಮಿಷ, ನಿಮ್ ಪ್ರಶ್ನೆ ಉತ್ತರ ಹೇಳ್ತೀನಿ, ಕೇಳೋಣ ಇಲ್ಲಿ. ಕೇಳೋಣ ಇಲ್ಲಿ, ಕೇಳಿಲ್ಲಿ. ರಸ್ತೆನ ಇರೋಣ ಇಲ್ಲಿ. ನಾನು 9ನೇ ತಾರೀಕು, ಇಲ್ಲಿ ಕೇಳೋಣ ಇಲ್ಲಿ, 9ನೇ ತಾರೀಕು ನನಗೆ ಪಾರ್ಲಿಮೆಂಟ್ ಮುಗಿಯುತ್ತೆ. ಡೆಲ್ಲಿನಲ್ಲಿ ನಾನು ಸ್ವಲ್ಪ ಒಂದು ವಾರ ಅಲ್ಲಿ ಹೋಗಿದ್ರೆ ರೆಸ್ಟ್ ಕೊಡ್ತೀನಿ. ಒಂದು ವಾರ ತೀರ್ಮಾನ ಮಾಡಿದ್ದೀನಿ, ಇಲ್ಲೇ ಐಬಿಲೆ ಒಂದು ವಾರ ಇರ್ತೀನಿ, ಬೆಂಗಳೂರಿಗೆ ವಾಪಸ್ ಹೋಗಲ್ಲ. ಇಲ್ಲೇ ಇದ್ದು ಅದ್ ಏನೇನ್ ಸಮಸ್ಯೆಗಳಿವೆ, ಅದೇನೇನ್ ಸಮಸ್ಯೆ ಇದೆ ಬಗೆಹರಿಸ್ತೀನಿ. ತಲೆ ಕೆಡಿಸ್ಕೋಬೇಡಿ ಯಾರು, ನನ್ನ ಮೇಲೆ ಜವಾಬ್ದಾರಿ ಕೊಡಿ. ಆದ್ರೆ ಈ ಒಂದು ನಮ್ಮ ಪಾದಯಾತ್ರೆಗೆ ನೀವೇನ್ ಬೆಂಬಲ ಕೊಟ್ಟು ಬೆಂಗಳೂರಿನಿಂದ ಮೈಸೂರಿನವರೆಗೆ ಹೆಜ್ಜೆ ಹಾಕಿದ್ದೀರಿ, ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕ ಅಂತ ವಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.